ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚಂದ್ರಗ್ರಹಣದ ದಿನವೇ ಪಿತೃಪಕ್ಷ ಕೂಡ ಆರಂಭ ಆಗುತ್ತೆ. ಈ ಒಂದು ಚಂದ್ರಗ್ರಹಣವನ್ನು ಪೂರ್ಣ ಚಂದ್ರಗ್ರಹಣ ಅಥವಾ ಖಗ್ರಾಸ ಚಂದ್ರಗ್ರಹಣ ಅಂತ ಕರೀತಾರೆ. ಪಿತೃಪಕ್ಷದ ದಿನ ನೋಡ್ರಿ, ಚಂದ್ರಗ್ರಹಣ ಬಂದರೆ ನಾವು ಪಿಂಡದಾನವನ್ನು ಮಾಡ್ಬೋದಾ ಇಲ್ವಾ, ಮತ್ತು ಈ ಸಮಯದಲ್ಲಿ ನಾವು ಪಿಂಡದಾನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಈ ಚಂದ್ರಗ್ರಹಣ ದಿನವೇ ಪಿತೃಪಕ್ಷ ಆರಂಭ ಆಗುತ್ತೆ ನೋಡ್ರಿ. ಈ ಸರಿ ಚಂದ್ರಗ್ರಹಣದಂದು ಪಿತೃಪಕ್ಷ ಬಂದರೆ ನಾವೇನೇನೆಲ್ಲ ಮಾಡ್ಬೋದು ಏನಿಲ್ಲ ಅಂತ ನೋಡೋಣಂತೆ. ಪಿತೃಗಳಿಗೆ ನೋಡ್ರಿ ಗೌರವವನ್ನು ಸೂಚಿಸೋದಕ್ಕಾಗಿ ನಾವು ಹದಿನೈದು ದಿನಗಳ ಕಾಲ ಪಿತೃಪಕ್ಷವನ್ನು ಆಚರಣೆ ಮಾಡ್ತೀವಿ. ಈ ಹದಿನೈದು ದಿನಗಳ ಅವಧಿಯಲ್ಲಿ ನೋಡ್ರಿ ಪಿತೃಗಳಿಗೆ ಗೌರವವನ್ನು ಸೂಚಿಸೋದಕ್ಕಾಗಿ ಶ್ರಾದ್ದ ಮತ್ತು ಪಿಂಡದಾನ ಕಾರ್ಯವನ್ನು ಮಾಡಲಾಗುತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದರ ಪಿತೃಪಕ್ಷ ನೋಡ್ರಿ ಸೆಪ್ಟೆಂಬರ್ ಏಳರಂದು ಭಾನುವಾರ ಪ್ರಾರಂಭ. ಈ ದಿನ ಅಂದರೆ ನಾಳೆ ಈ ದಿನ ನೋಡ್ರಿ ಭಾದ್ರಪದ ಹುಣ್ಣಿಮೆ ಮತ್ತು ಗ್ರಹಣ ಎರಡೂ ಐತಿ. ರಕ್ತ ಚಂದ್ರಗ್ರಹಣ ಅಂತ ಕೂಡ ಕರೀತಾರೆ, ರೆಡ್ ಬ್ಲಡ್ ಮೂನ್ ಅಂತಂದು. ಈ ದಿನ ನಡೆಯುವ ಚಂದ್ರಗ್ರಹಣವನ್ನು ಪೂರ್ಣ ಚಂದ್ರಗ್ರಹಣ ಅಂತ ಕರೀತಾರೆ. ಮತ್ತು ಪಿತೃಪಕ್ಷದ ದಿನವೇ ಈ ಚಂದ್ರಗ್ರಹಣನೂ ಕೂಡ ಸಂಭವಿಸುತ್ತೆ. ಪಿತೃಪಕ್ಷದ ದಿನದಂದು ಈ ಚಂದ್ರಗ್ರಹಣ ಬಂದಿರೋದ್ರಿಂದ ನಾವು ಯಾವ ಥರ ಎಲ್ಲ ನಿಯಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲೇದಾಗಿ ನೋಡ್ರಿ, ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಚಂದ್ರಗ್ರಹಣದ ಸೂತಕ ಅವಧಿ ಸೆಪ್ಟೆಂಬರ್ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದಿಂದ ಪ್ರಾರಂಭ ಆಗುತ್ತೆ. ಆ ನಂತರ ನೋಡ್ರಿ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಗ್ರಹಣ ಪ್ರಾರಂಭ ಆಗುತ್ತೆ. ಗ್ರಹಣ ನೋಡ್ರಿ ಸೆಪ್ಟೆಂಬರ್ ಎಂಟನೇ ತಾರೀಕು ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಅಂದರೆ ಈ ಚಂದ್ರಗ್ರಹಣ ಒಟ್ಟು ಏನಪ್ಪ ಅಂದ್ರೆ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಗಳ ಕಾಲ ಇರ್ತೈತಿ. ಇಂಥ ಪರಿಸ್ಥಿತಿಯೊಳಗೆ ನೋಡ್ರಿ ಸೆಪ್ಟೆಂಬರ್ ಏಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷ ಆ ಟೈಮಲ್ಲಿ ಮೊದಲು ಏನಪ್ಪ ಅಂದ್ರೆ ದೇವಾಲಯದ ಬಾಗಿಲುಗಳನ್ನೆಲ್ಲ ಕ್ಲೋಸ್ ಮಾಡ್ತಾರೆ. ಮತ್ತು ಅಲ್ಲಿವರೆಗಿನ ಏನಂದ್ರೆ ದೇವಪಿತೃ ಕಾರ್ಯವನ್ನು ಎಷ್ಟು ಸಾಧ್ಯನೋ ಅಷ್ಟು ಮಾಡಲಾಗುತ್ತೆ. ಅದಲ್ಲದೆ ಈ ಶ್ರಾದ್ದ ಪಕ್ಷ ಪಕ್ಷದ ಪೂರ್ಣಿಮಾ ತಿಥಿಯಂದು ನೋಡ್ರಿ ಶ್ರಾದ್ದವನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷಕ್ಕಿಂತ ಮೊದಲನ ಈ ಒಂದು ಶ್ರಾದ್ದ ಕಾರ್ಯವನ್ನು ಮಾಡಬೇಕಾಗತ್ತೆ ನೋಡ್ರಿ. ಚಂದ್ರಗ್ರಹಣದ ಸಮಯದಲ್ಲಿ ನೋಡ್ರಿ ತರ್ಪಣವನ್ನು ನೀಡುವಂಥ ಕೆಲವು ನಿಯಮಗಳು ಏನಪ್ಪ ಅಂದ್ರೆ ಈ ಒಂದು ಭಾದ್ರಪದ ಮಾಸದ ಹುಣ್ಣಿಮೆಯ ದಿನದಂದು ಅಗಸ್ತ್ಯ ಮುನಿಯ ತರ್ಪಣವನ್ನು ಮಾಡಲಾಗುತ್ತೆ. ಹಾಗೂ ದಿನ ಈ ಒಂದು ದಿನ ಯಾವುದೇ ತಿಂಗಳ ಪೂರ್ಣಿಮಾ ತಿಥಿಯನ್ನು ಮರಣ ಹೊಂದಿದಂಥ ಜನರ ಶ್ರಾದ್ದ ಮತ್ತು ತರ್ಪಣವನ್ನು ಈ ದಿವಸ ನೆರವೇರಿಸ್ತಾರೆ ನೋಡ್ರಿ. ಅಲ್ಲದೇ ಈ ದಿನ ಮಧ್ಯಾಹ್ನ ಮೊದಲು ಮಾಡಬೇಕು ಅನ್ನುವಂಥ ನಿಯಮ ಐತಿ. ಆದ್ದರಿಂದ ಪಿತೃಪಕ್ಷದ ಮೊದಲ ದಿನ ನೋಡ್ರಿ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷಕ್ಕಿಂತ ಮುಂಚೆನೇ ನಾವು ಪಿತೃಗಳಿಗೆ ಪಿಂಡದಾನ ಮತ್ತು ಶ್ರಾದ್ದ ಕಾರ್ಯಗಳನ್ನು ನೆರವೇರಿಸ್ಬೇಕಾಗತ್ತೆ.
ನೋಡ್ರಿ, ಈ ಪಿತೃಪಕ್ಷದಲ್ಲಿ ಚಂದ್ರಗ್ರಹಣದ ಯಾವ ಸಮಯ ಶುಭ ಅಂತ ನೋಡೋದಾದರೆ, ಶಾಸ್ತ್ರಗಳ ಪ್ರಕಾರ ನೋಡ್ರಿ, ಗ್ರಹಣದ ಸಮಯದಲ್ಲಿ ನಾವು ಯಾವುದೇ ರೀತಿಯ ಶ್ರಾದ್ದ ಮತ್ತು ತರ್ಪಣವನ್ನು ಮಾಡಬಾರ್ದು. ಬದಲಾಗಿ ಗ್ರಹಣ ಮುಗಿದ ನಂತರ ನಾವು ಶ್ರಾದ್ದ ಹಾಗೂ ತರ್ಪಣವನ್ನು ಮಾಡೋದು ಉತ್ತಮ ಅಂತ ಪರಿಗಣಿಸ್ತಾರೆ ನೋಡ್ರಿ. ಇಂಥ ಪರಿಸ್ಥಿತಿಯಲ್ಲಿ ಏನಪ್ಪ ಅಂದ್ರೆ ಭಾದ್ರಪದ ಮಾಸದ ಪ್ರತಿಪಾದ ತಿಥಿಯ ದಿನದಂದು ನೋಡ್ರಿ, ಗ್ರಹಣ ಮುಗಿದ ನಂತರ ಪಿತೃಗಳಿಗೆ ತರ್ಪಣ ಅರ್ಪಿಸೋದು ಅತ್ಯಂತ ಶುಭ ಮತ್ತು ಉತ್ತಮ ಅಂತ ಪರಿಗಣಿಸ್ತಾರೆ. ಈ ರೀತಿ ಮಾಡೋದ್ರಿಂದ ನಮ್ಮ ಪಿತೃಗಳು ತೃಪ್ತರಾಗ್ತಾರೆ ಮತ್ತು ಸಂತುಷ್ಟರಾಗ್ತಾರೆ ಅನ್ನುವಂಥ ಒಂದು ನಂಬಿಕೆ ನೋಡ್ರಿ. ಈ ಬಾರಿ ಏನಪ್ಪ ಅಂದ್ರೆ ಪಿತೃಪಕ್ಷದ ದಿನ ನಾವು ಗ್ರಹಣ ಮುಗಿದ ನಂತರನೇ ನಮ್ಮ ಪಿತೃಗಳಿಗೆ ಪಿಂಡದಾನ ಮತ್ತು ತರ್ಪಣವನ್ನು ನೀಡಬೇಕಾಗತ್ತೆ. ಗ್ರಹಣ ನಡೆಯುವಂಥ ಸಮಯದಲ್ಲಿ ನೋಡ್ರಿ, ನಾವು ಯಾವುದೇ ರೀತಿಯಾದ ಗ್ರಹಣದ ಸಮಯದಲ್ಲಿ ನೋಡ್ರಿ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳಾಗಿರಲಿ ಮತ್ತು ಪಿತೃಗಳಿಗೆ ಪಿಂಡದಾನವನ್ನು ಕೂಡ ಮಾಡಬಾರ್ದು. ಅದರಿಂದ ನಮಗೆ ಯಾವುದೇ ರೀತಿಯ ಪ್ರಯೋಜನಗಳು ಕೂಡ ದೊರೆಯೋದಿಲ್ಲ ಅಂತಲೇ ಹೇಳ್ಬೋದು ನೋಡ್ರಿ. ಇದಿಷ್ಟು ಗ್ರಹಣ ಮತ್ತು ಶ್ರಾದ್ದದ ಪಿಂಡದಾನ ಮಾಡೋದರ ಒಂದು ಮಾಹಿತಿ ನೋಡ್ರಿ. ಏನೆಲ್ಲ ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ಹೇಳಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಆಗಿರಿ. ಹೊಸ ಹೊಸ ವಿಷಯಗಳು ನಮ್ಮ ವಿಡಿಯೋದಲ್ಲಿ ಸಿಗ್ತಾವೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.